ಹೊಸದಂತೇವಿ, ಅದು ನಮಗ ಹೊಸದಾಗಿದ್ರು ಕೂಡಾನು ಉಳ್ದವ್ರಿಗೆ ಅದು ಹಳೇದೇನ. ನಮ್ಮ ಮಕ್ಕಳು ಈಗೇನ್ ಕಲೀಲಿಕತ್ತಾರ, ಇದನ್ನ ನಾವು ಸಣ್ಣವರಿದ್ದಾಗ ಕಲ್ತ್ ಬಿಟ್ಟೇವಿ, ಆದ್ರ ಅವರಿಗೆ ಈಗದು ಹೊಸದು. ಹೀಗೆ ಆಯಾ ವಯಸ್ಸಿಗೆ ಆಯಾ ಆಟಗಳು ಹೊಸ ಆಟಗಳು ಅಂತ ಹೇಳಿ ನಮಗ ಅನಸ್ತದ. ಆದ್ರ ಒಂದ್ಸತ ಈ ಆಟ ಆಡಿದ್ಮೇಲೆ ಅಯ್ಯೋ ಈ ಆಟ ಹಳೇದಾಗೈತ್, ನಾ ಆಲ್ರೆಡಿ ಇದನ್ನ ಆಡ್ಬಿಟ್ಟೇನಿ ಅಂತೀವಿ. ಇಷ್ಟ ನೋಡ್ರಿ ಜೀವನ. ಹೊಸ ಹೊಸದ್ ಕಲಿತಿರ್ಬೇಕು, ಹಳೆ ಹಳೆ ಆಟಗಳನ್ನ ಬೇರೆಯವರಿಗೆ ಕಲಿಸ್ತಿರ್ಬೇಕು. ಸೊ ಹಿಂಗ ನಮ್ಮ ಸರ್ವಾರ್ಥ ಸುದ್ದಾನು ಒಂದು ಹೊಸ ಆಟ ಕಲ್ತ್ಲು. ಯಾವುದು? ಜಾರ್ಗುಂಡಿ ಆಟ. ಸೊ ಈ ಜಾರ್ಗುಂಡಿ ಆಟವನ್ನ ನಾವೆಲ್ಲರೂ ನೋಡಿ ಆನಂದಿಸಿದ್ವಿ. ಈ ಜಾರ್ಗುಂಡಿ ನೋಡಿದಾಗ ನಮಗ ಅನ್ಸಿದ್ದು ಇಷ್ಟೇ, ಮನುಷ್ಯ ಜೀವನದೊಳಗ ಏರ್ತಾನ, ಮತ್ತೆ ಅದರ ತಕ್ಕಂಗ ಇಳಿತಾನ. ಸೊ ಏರಿದಾಗ, ಏರು ಮುಂದಾಗ ಒಂದು ಕಷ್ಟ, ಆ ಏರು ಮುಂದಾಗ ಒಂದು ಕಷ್ಟ ಏನದ, ಇಳಿಯು ಮುಂದಾಗ ಅದು ನಮಗ ಸಲೀಸಾಗ್ಬಿಡ್ತದ. ಹಂಗ ಜೀವನದೊಳಗ ಏರಿಳಿತಗಳು ಅಂತ ಅನ್ನೋದು ಬಂದೇ ಬರ್ತದ, ಪ್ರತಿಯೊಬ್ಬ ಮನುಷ್ಯನಿಗೂ ಬರ್ತದ. ಆದ್ರ ಆ ಪ್ರತಿಯೊಬ್ಬ ಮನುಷ್ಯನು ಏನ್ ಏರಿಳಿತಗಳನ್ನ ಮಾಡ್ತಾನ, ಆ ಏರಿಳಿತಗಳ ಜೀವನವೇ ಜಾರುಬಂಡಿ. ಕೆಲವೊಮ್ಮೆ ನಮ್ಮ ಗುರಿ ಕಡೆಗೆ ನಾವು ಏರ್ತೇವೆ, ಕೆಲವೊಮ್ಮೆ ನಮ್ಮ ತಪ್ಪಿದ್ದಲ್ಲಿ ನಾವು ಇಳಿತೇವೆ. ಆ ತಪ್ಪುಗಳನ್ನ ಸುಧಾರಿಸಿಕೊಂಡು ಮತ್ತೆ ಜೀವನದೊಳಗ ಏರುವಂತಹ ಪ್ರಯತ್ನ. ಕೆಲವೊಮ್ಮೆ ಇಳದಾಗ ಅನಸ್ತದ, ಓ ಹಿಂಗ್ ಮಾಡಬಾರ್ದು ಅಂತ ಹೇಳಿ. ಏರೋ ಮುಂದಾಗ ಅನಸ್ತದ, ಎಷ್ಟು ಕಷ್ಟಪಟ್ಟು ಏರಿ ನೀವು ಒಂದ್ ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ. ಆದ್ರ ಅಲ್ಲೇ ಇರೋದೇನೆ ಜೀವನ ಅಲ್ಲ, ಹರಿತಿರ್ಬೇಕು ಮನುಷ್ಯ, ಏರ್ತಿರ್ಬೇಕು, ಬೀಳ್ತಿರ್ಬೇಕು, ಕಲಿತಿರ್ಬೇಕು. ಯಾಕಂದ್ರೆ ಕಲಿಕೆಯೇ ಜೀವನ. ಸೊ ಇಂತಹ ಕಲಿಕೆಯ ಜೀವನವನ್ನ ನಮ್ಮದಾಗಿಸ್ಕೊಳ್ಬೇಕು ಅಂತಂದು ಸೂಚನೆ ಮಾಡೋದನ್ನೇ ಮಕ್ಕಳ ಆಟ. ಸೊ ಇಂತಹ ಮಕ್ಕಳ ಆಟದೊಳಗ ಕಲಿಕೆಯನ್ನ ನಾವು ನೋಡ್ಬೇಕು. ಸೊ ಇಂತಹ ಕಲಿಕಾ ಭಾವ ನಮ್ಮಲ್ಲಿ ಯಾವಾಗ ಮೂಡ್ತದ, ಅವಾಗ ಒಂದು ಅದ್ಭುತವಾದಂತಹ ಸಾಧನೆ ನಮ್ಮ ಜೀವನದೊಳಗಾಗ್ತದ. ಸೊ ಇಂತಹ ಸಾಧನಗಳನ್ನ ನಾವು ಯಾವತ್ತೂ ತಪ್ಪಿಸೋದ್ ಬೇಡ. ನಾವು ಮನೆಯೊಳಗ ಗುರು ಗುರುಗಳು, ಹಿರಿಯರು, ದೊಡ್ಡವರು ಇವರೆಲ್ಲರ ಮುಂದೆ ನಾವು ಏಳೋದು, ಬೀಳೋದು, ಬೈಸ್ಕೊಳ್ಳೋದು, ಅನಸ್ಕೊಳ್ಳೋದು, ಆಡೋದು, ಇದಿದ್ರನೇ ಜೀವನ ಚಂದ. ಅವ್ರು ನನಗ್ ಬೈಬಾರ್ದು, ಇವ್ರು ನನಗ್ ಅನ್ಬಾರ್ದು, ಅವ್ರು ನನಗ್ ಆಡ್ಬಾರ್ದು, ಅವ್ರು ಏರ್ದಾಗ ಅಷ್ಟೇ ಇರ್ಬೇಕು, ಇವ್ರು ಇಳ್ದಾಗ ಅಷ್ಟೇ ಇರ್ಬೇಕು ಅಂತಂದ್ರ ಅದು ಜೀವನ ಅಲ್ಲ. ಎಲ್ಲಾ ಸಮಯದಲ್ಲೂ ಎಲ್ಲಾರು ಬೇಕು. ಏರಿದಾಗ ನಮ್ಮನ್ ನೋಡಿ ಚಪ್ಪಾಳೆ ತಟ್ಟೋರ್ ಬೇಕು, ಬಿದ್ದಾಗ ನಮ್ಮನ್ನ ಎಬ್ಸೋರ್ ಬೇಕು. ಅವಾಗುನು ನಮ್ಮನ್ ನೋಡಿ ಚಪ್ಪಾಳೆ ತಟ್ಟೋರ್ ಇದ್ರಂತಂದ್ರ ಅದು ನಮಗ ಸ್ಫೂರ್ತಿ ಅಂತ ತೆಗೆದುಕೊಂಡು ನಾವು ಜೀವನವನ್ನು ಮುನ್ನಡೆಸ್ಬೇಕು. ದ್ವೇಷ, ಅಸೂಯೆ ಇಂತಹ ಭಾವಗಳನ್ನ ಬಿಡ್ಬೇಕು. ನನ್ನ ಕಡೆಯಿಂದ ಎಲ್ಲವೂ ಆಗ್ತದ, ನಾನು ಮಾಡೇ ತೀರ್ತೀನಿ, ನಾ ಏನಾದ್ರೂ ಚಿಂತಿಲ್ಲ, ನಾ ಈ ಜೀವನದೊಳಗ ಸಾಧನ ಮಾಡ್ತೇನೆ.
ಅಂತನ್ನುವಂತ ಭಾವ ನಮ್ಮಲ್ಲಿರ್ಬೇಕು. ಹೊಸದನ್ನ ಕಲಿತೇನೆ, ಹಳೆಯದನ್ನ ನೆನಪಲ್ಲಿ ಇಟ್ಕೊಳ್ತೇನೆ, ನಾಲ್ಕಾರು ಜನರಿಗೆ ನಾನು ಹೇಳಿಕೊಡ್ತೇನೆ ಅಂತನ್ನುವಂತಹ ಭಾವ ನಮ್ಮಲ್ಲಿ ಮೂಡ್ತಿರ್ಬೇಕು. ಸೊ ಇಂಥ ಎಲ್ಲಾ ಭಾವನೆಗಳಿಂದ ಕೂಡಿದಂತಹ ಆಟವೇ ನಮ್ ಸರ್ವಾರ್ಥ ನನಗ್ ತೋರಿಸಿದ್ದು ಜಾರುಬಂಡಿ ಆಟ. ಕೆಲವೊಮ್ಮೆ ಈ ವಿಡಿಯೋ ಹಾಕುದ್ ನೋಡಿ ನನಗೂ ಅನಿಸ್ತದೆ, ಏನ್ಪಾ ಸರ್ವಾರ್ಥ ಈ ಎಲ್ಲಾ ಆಟಗಳ ವಿಡಿಯೋವನ್ನ ನಾನು ಹಾಕ್ಲಿಕತ್ತೇನಲ್ಲ ಅಂತ. ಆದ್ರೆ ಅಕ್ಕಿ ಆಟ ಆಡ್ಕೋತ ಆಟ ಆಡ್ಕೋತ ನಮಗ ಕಲಿಸ್ಲಿಕತ್ತಾಳ. ಸೊ ಇಂಥ ಸರ್ವಾರ್ಥನು ಅಥವಾ ಇಂಥ ಸರ್ವಸ್ವನು ನಿಮ್ಮ ಮನೆಯೊಳಗ ಇದ್ದೇ ಇರ್ತಾನ. ಸೊ ಅವ್ರು ಆಟ ಆಡ್ಕೋತಾನೆ ನಮಗ್ ಕಲಿಸ್ತಿರ್ತಾರೆ. ಸೊ ಮಕ್ಳು ಎದಕ್ಕಿರ್ಬೇಕು ಗೊತ್ತಾ? ಆ ಮಕ್ಳು ಇರೋದು ನಮಗ ಕಲಿಸ್ಲಿಕ್ಕೆ, ನಾವು ಅವರಿಗೆ ಕಲಿಸ್ಲಿಕ್ಕಲ್ಲ. ಅವ್ರು ತಮ್ಮ ಸಣ್ಣ ಸಣ್ಣ ಆಟಗಳಿಂದ ನಮಗ್ ಕಲಿಸ್ತಾರ. ಜೀವನ ಇದು, ಸೋಲ್ ಬ್ಯಾಡ್ರಿ, ಗೆಲ್ರಿ.